Hello, good morning ಎಲ್ರಿಗೂ. ನಾವಿವತ್ತು ಹೊರಟಿದ್ದೀವಿ ಮಂಗಳೂರಿಗೆ. ಟೈಮ್ ಆಗಿದೆ 5 ಗಂಟೆ. ನಾವು ಬೇಗ ಬೇಗ ಎದ್ದು ಎಲ್ಲ ನಿನ್ನೆನೇ ಸ್ವಲ್ಪ ಎಲ್ಲ ಪ್ಯಾಕ್ ಮಾಡಿ ಇವತ್ತೆಲ್ಲ ಗಾಡಿಯಲ್ಲಿಟ್ಟು ನಾವು ರೆಡಿ ಆಗಿದ್ದೀವಿ ಈಗ ಹೋಗಲಿಕ್ಕೆ ಮಂಗಳೂರಿಗೆ. ಅರೌಂಡ್ 1, 1:30ಗೆ, ಡಿಪೆಂಡಿಂಗ್ ಆನ್ the road, ನಾವು ರೀಚ್ ಆಗ್ಬೋದು. ಮಂಗಳೂರಿನ ಸ್ವಲ್ಪ ವ್ಲಾಗ್ ಮಾಡ್ತೀನಿ ಹಾಗೂ ತೋರಿಸ್ತೀನಿ ನಮ್ಮ ವಿಲೇಜ್ ಹೇಗಿದೆ, ನನ್ನ ಊರು ಹೇಗಿದೆ ಅಂತ ಹೇಳಿ. ಮತ್ತೆ ಸಿಗೋಣ, let's go. ಈಗ ಬಂದು ಇಳಿದಿದ್ದೀವಿ ಅನಘ ಗ್ರ್ಯಾಂಡ್ಗೆ, ಬ್ರೇಕ್ಫಾಸ್ಟ್ ಮಾಡೋಣ ಅಂತ.
Dosa ನಿಕ್ಕಿಯೋಣ.
ಚಟ್ನಿ ಜೀರೋ, ಚಟ್ನಿ
ಚಟ್ನಿ ಸಾಂಬಾರು ಸಾಂಬಾರು ಚಟ್ನಿ.
ನಾವು ಹೋಟೆಲ್ ಅನಘಕ್ಕೆ ಬಂದಿದ್ದೇವೆ, ಅನಘ ಗ್ರ್ಯಾಂಡ್. ಪಲಾವ್, ದೋಸೆ, ಆಮೇಲೆ ವಡ ತಗೊಂಡ್ವಿ. ಒಳ್ಳೇದಿತ್ತು. ಸ್ಪೈಸಿ ಇದೆ, ಓಕೆ. ತಿಂತಾ ಇದ್ದೆ. ಅಷ್ಟೊಂದು ರಶ್ ಇಲ್ಲ ಇವತ್ತು, but okay, food is okay. ಒಂದು ಯಾವಾಗಲೂ ಬ್ಯಾಂಗ್ಳೂರಿಗೆ ಅಥವಾ ಈಚೆಯಿಂದ ಟ್ರಾವೆಲ್ ಮಾಡೋದಾದರೆ ನಾವು ಇಲ್ಲೇ ನಿಲ್ಲಿಸಿ ಊಟ ಮಾಡ್ಕೊಂಡೆಲ್ಲ ಹೋಗ್ತೀವಿ. ಊಟ ಇಲ್ಲ, ಬ್ರೇಕ್ಫಾಸ್ಟ್ ಮಾತ್ರ ಮಾಡ್ಕೊಂಡು ಹೋಗ್ತೀವಿ ಇಲ್ಲಿಂದ. ನಮ್ಮದು ಇದೊಂದು ರೆಗ್ಯುಲರ್ ಪ್ಲೇಸ್.
Yes, I want to go home.
8 ಗಂಟೆ ಆಗಲಿಕ್ಕೆ ಬಂತು. ಗಟ್ಟಿ ತಿಂಡಿ ಆಯಿತಾ, ತುಂಬ ಹೊಟ್ಟೆ ಭಾರ ಆಗ್ತಾ ಇದೆ ಈಗ. ನಾನು ನಿಮಗೆ ತೋರಿಸ್ತೀನಿ ಇಲ್ಲಿ ವ್ಯೂ ಹೇಗಿದೆ ಅಂತ. ನೋಡಿ, ಅಲ್ಲಿ ಮಕ್ಕಳಿಗೆ ಪ್ಲೇ ಏರಿಯಾ ಇದೆ. ಆಮೇಲೆ ಈ ಕಡೆ ಎಲ್ಲ
Olivia.
ಸಕಲೇಶ್ಪುರದಿಂದ ಬರುವಾಗ ದಾರಿ ತುಂಬ ಚೆನ್ನಾಗಿದೆ ಆಯಿತಾ. ಆಮೇಲೆ ಈ ಥರನೇ ಗುಂಡಿ, ಅಲ್ಲಿ ಡಾಮರಿಲ್ಲ, ಆಮೇಲೆ ರೋಡನ್ನ ವೈಡ್ ಮಾಡ್ತಾ ಇದ್ದಾರೆ, ಧೂಳು, ಇದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕಾಗತ್ತೆ. ಸೊ ನೀವು ಯಾವಾಗಲೂ ಈ ಕಡೆಯಿಂದ ಬರೋದಾದರೆ, ನಾವು ಶಿರಾಡಿ ಘಾಟಿಂದ ಹೋಗ್ತಾ ಇದ್ದೀವಿ, ಈ ಕಡೆ ಬರೋದಾದರೆ ಜಾಗೃತರಾಗಿರಿ. ನಾನು ಈಗ ಹೇಳಿದೆ ನಾವು ಶಿರಾಡಿ ಘಾಟಿಂದ ಹೋಗೋದಂತ ಹೇಳಿ. ಅಲ್ಲಿಂದ ಕ್ರಾಸ್ ಆಗುವಾಗ ತುಂಬ ಮಂಗಗಳು ಸಿಗುತ್ತವೆ, ಅಲ್ಲಿ ಕೂತ್ಕೊಂಡಿರ್ತವೆ. ಒಂದೊಂದು ಪ್ಲೇಸಲ್ಲಿ ಒಂದೊಂದು ಇರುತ್ತೆ ಆಯಿತಾ. ಸೊ ಅದರಿಂದ ಮನೇಲಿ ಏನಾದರೂ ಫ್ರೂಟ್ಸ್ ಹಾಳಾಗಿದ್ದರೆ ಅಥವಾ ಇದ್ದರೆ ಕೆಲವು ಫ್ರೂಟ್ಸನ್ನು ನಾನು ಪ್ಯಾಕ್ ಮಾಡಿಕೊಂಡು ಬರ್ತೇನೆ.
ಸೊ ಇವತ್ತು ನಾನು ಪ್ಯಾಕ್ ಮಾಡ್ಕೊಂಡು ಬಂದಿದ್ದೆ. ಆದರೆ ಏನು ಗೊತ್ತಾ, ನನಗೆ ಮಂಗಗಳಷ್ಟು ಸಿಗಲೇ ಇಲ್ಲ. ಕೆಲವು ಮಂಗಗಳು ಸಿಕ್ಕಿವೆ. ಹಾಗೆ ಹೋಗುವಾಗ ಆಲ್ ಆಫ್ ಅ ಸಡನ್ ನನಗೆ ಮಂಗಗಳು ಕಾಣಿದವು. ನಾನಾಗ ಏನೋ ಮಾಡ್ತಿದ್ದೆ, ಸಡನ್ ಬ್ಯುಸಿ ಆದೆ. ಆದರೆ ಮಂಗಗಳು ಒಂದೇ ಬಾಳೆಹಣ್ಣು ಹಾಕಲಿಕ್ಕೆ ಆಯಿತು. ಇಲ್ಲಿ ನನ್ನ ಮಗ ಚೆನ್ನಾಗಿ ಮಲಗಿದ್ದ. ಸೊ ನಮಗೆ ಸ್ವಲ್ಪ ಪೀಸ್ಫುಲ್ಲಾಗಿ ನಾನು ಕುತ್ಕೊಂಡು ಸಾಂಗ್ಸ್ ಕೇಳಿ ನಾವು ಟ್ರಾವೆಲ್ ಮಾಡ್ತಾಯಿದ್ದೇವೆ.
ಇಲ್ಲದಿದ್ದರೆ ಅವನ ಕ್ವಶನ್ಸೇ ಮುಗಿಯಲ್ಲ. ಆ ಕಾರ್ ಯಾಕೆ ಹಾಗೆ, ಆ ರೋಡ್ ಯಾಕೆ ಹಾಗೆ, ಈ ಥರ ಕ್ವಶನ್ಸ್ ಕೇಳ್ತಾನೆ ಇರ್ತಾನೆ. ಶಿರಾಡಿ ಘಾಟಿಂದ ಬರುವಾಗ ಕೆಲವು ವ್ಯೂ ಪಾಯಿಂಟ್ಸ್ ಇದೆಲ್ಲ ತುಂಬ ಚೆನ್ನಾಗಿದೆ.
ಶಿರಾಡಿ ಘಾಟ್ ಮುಗೀತು. ಈಗ ನೆಲ್ಯಾಡಿಗೆ ಹೋಗುವ ದಾರಿ ತುಂಬ ಚೆನ್ನಾಗಾಗಿದೆ. ತುಂಬ ನೈಸಾಗಿ ಕಾಂಕ್ರೀಟ್ ಮಾಡಿದ್ದಾರೆ. ಹಾಗೂ ಆದರೆ ಕೆಲವು ಕಡೆ ಈ ಥರ ಕಾಮಗಾರಿ ನಡೀತಾ ಇರುತ್ತೆ.
ಸೊ ಇನ್ನು 1-2 ವರ್ಷ ನಂತರ ನಮಗೆ ಫುಲ್ ಈ ಥರನೇ ಕಾಂಕ್ರೀಟ್ ರೋಡ್ ಸಿಗುತ್ತೆ. ಬೇಗ ಬ್ಯಾಂಗ್ಳೂರಿಂದ ಮ್ಯಾಂಗ್ಳೂರ್ ಬರ್ಬೋದು, ಮ್ಯಾಂಗ್ಳೂರಿಂದ ಬ್ಯಾಂಗ್ಳೂರ್ ಹೋಗ್ಬೋದು. ಅಷ್ಟರ ತನಕ ನಾವು ಕಾಯಬೇಕು.
Hi friends, I'm going to my grandma's house.
Road is not at all good.
Road is not at all good. Sometimes it's good. That's why we are going. Bye.
Hi friends, ಇಲ್ಲಿ ರೋಡು ಯಾವುದು ಸರಿಯಾಗಿ ಚೆನ್ನಾಗಿಲ್ಲ. ಅಲ್ಲಲ್ಲಿ ಸ್ವಲ್ಪ ಇಂಪ್ರೂವ್ ಆಗಿದೆ. ಆದರೆ ಲಾಸ್ಟ್ ಟೈಮ್ ನಾವೊಂದು 4 ಮಂತ್ಸ್ ಆಯಿತು ಇಲ್ಲಿ ಬಂದು. ಕಲ್ಲಡ್ಕದ್ದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ, ಆದರೆ ಅಷ್ಟು ಚೆನ್ನಾಗಿಲ್ಲ ಇನ್ನು ರೋಡು. ಬಟ್ ನಿಮಗೆ ಬರ್ಬೋದು. ಆದರೆ ಸಕಲೇಶ್ಪುರದಲ್ಲಿ ಇದೆಯಲ್ಲ, ತುಂಬ ಹಾಳಾಗಿದೆ, ನೀವು ನೋಡಿರ್ಬೇಕಲ್ಲ. ಆಯಿತು, ನಾವು ಹತ್ರ ಹತ್ರ ರೀಚ್ ಆದ್ವಿ BC ರೋಡಿಗೆ.
ಇಲ್ಲಿ ಮುಂದೆ ಏನು ರೋಡ್ ನೋಡ್ತಿದ್ದೀರಲ್ಲ, ಈ ರೋಡ್ ನಮ್ಮ ಅತ್ತೆ ಮನೆಗೆ ಹೋಗಿ ಮುಟ್ಟುತ್ತೆ. ಸೊ ನಾವೀಗ ಹೋಗ್ತಾ ಇದ್ದೇವೆ. ಅದ್ಭುತವಾದ ಒಂದು ವಾತಾವರಣ, ಕೂಲಾದ ಒಂದು ಪ್ರದೇಶ, ಹಾಗೂ ಸೆಕೆ ಅಷ್ಟು ನಮಗೆ ಅನ್ನಿಸ್ತಾ ಇಲ್ಲ ಇವತ್ತು ಬರುವಾಗ ಆಯಿತಾ. ಯಾಕೆಂದರೆ ಬಿಸಿಲಿರಲಿಲ್ಲ ಅಷ್ಟು. ನಾವು ಒಂದು ಸುಮಾರು 12 ಗಂಟೆಗೆ ನಾವು ರೀಚ್ ಆದ್ವಿ ಈ ದಿನ. ಯಾಕೆಂದರೆ ಶುಕ್ರವಾರ ಬಂದದ್ದು, ಆದ್ದರಿಂದ ಅಷ್ಟು ಟ್ರಾಫಿಕ್ ನಮಗೆ ಸಿಕ್ಕಲಿಲ್ಲ. ಒಳಗೆ ಎಂಟರ್ ಆಗುವಾಗಲೇ ನನಗೆ ಸಿಕ್ಕಿದ್ದೇನು ಗೊತ್ತಾ, ಈ ಬ್ಯೂಟಿಫುಲ್ ಆದ ಯೆಲ್ಲೋ ಫ್ಲವರ್ಸ್ ಬ್ಯೂಟಿಫುಲ್ ಆಗಿ ಇಲ್ಲಿ ಫುಲ್ ಬ್ಲೂಮ್ ಆಗಿದೆ. ಸೊ ನೋಡಲಿಕ್ಕೇ ಒಂದು ಚಂದ. ಹಾಗೆ ನಾನು ಸ್ವಲ್ಪ ಗಾರ್ಡನ್ ಟೂರ್ ಮಾಡ್ತೇನೆ, ಯಾವುದೆಲ್ಲ ಫ್ಲವರ್ಸ್ ಇದೆ, ಯಾವುದೆಲ್ಲ ಹಣ್ಣುಗಳಿವೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ.
ಇದು ಸೇವಂತಿ
ಈ ಹೂವಿಗೆ ನಾವು ಗೊಂಡೆ ಹೂವು ಅಂತ ಹೇಳ್ತೀವಿ, ಮಾರಿಗೋಲ್ಡ್ ಇನ್ ಇಂಗ್ಲೀಷಲ್ಲಿ.
ಗಿಡ ಚೆನ್ನಾಗಿದೆ ಅಲ್ಲ. ಇದು ಇದಕ್ಕೆ ಏನೋ ಹೇಳ್ತಾರೆ, ನನಗೆ ಹೆಸರು ಗೊತ್ತಿಲ್ಲ. ಹಾಗೂ ಇದು ಪಪ್ಪಾಯ ನೋಡಿ, ಪಪ್ಪಾಯ ಎಷ್ಟಾಗಿದೆ ಅಂತ. ಚೆನ್ನಾಗಿದ್ದಾರಾ ಪಪ್ಪಾಯ? ಕಸಿ ಪಪ್ಪಾಯ ಅಂತ ಅನಿಸ್ತದೆ. ಮತ್ತು ಇದು ವೈಟ್.
ಇದು ವೈಟ್ ದಾಸವಾಳ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಅದರ ಹೆಸರುಗಳಿದ್ದಾವಲ್ಲ, ಅದಗಳನ್ನು ನಾವು ತಿನ್ಬೋದು. ಇಲ್ಲಿ ಇದೆ ಮಂಗಳೂರು ಮಲ್ಲಿಗೆ ಗಿಡ. ಇದರಲ್ಲಿ ಎಷ್ಟೊಂದು ಮಲ್ಲಿಗೆ ಆಗಿದೆ ಗೊತ್ತಾ? ಏನು ಪರಿಮಳ ಇದರದ್ದು. ನೀವೊಂದು ಮಲ್ಲಿಗೆ ಹಾಕಿಬಿಟ್ರೆ ಸಾಕು, ಮದುವೆ ಟೈಮಲ್ಲಿ ಅಥವಾ ಎಲ್ಲಗಾದರೂ ಹೋಗುವಾಗ ಆ ಮಲ್ಲಿಗೆನೇ ಪರಿಮಳ ಬರುತ್ತದೆ ಫುಲ್ಲು. ಹಾಗೂ ಇಲ್ಲಿ ಕಬ್ಬನ್ನು ಕೂಡ ನೆಟ್ಟಿದ್ದಾರೆ. ನಾವು ಲಾಸ್ಟ್ ಟೈಮ್ ಬಂದಾಗ ತಿಂದಿದ್ದೇವೆ, ಈ ಸರಿನೂ ತಿನ್ನಲಿಕ್ಕೆ ಇದೆ. ಹಾಗೂ ಇಲ್ಲಿ ಕೇಪಲ ಅಂತ ನೀವು ಕೇಳಿರ್ಬೋದಲ್ಲ, ಬಟ್ ಇದಕ್ಕೆ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ಆ ಟೈಪಲ್ಲೇ ಇದೊಂದು ಟೈಪ್ ಇದು ಗಿಡ ಬ್ಯೂಟಿಫುಲ್ ಆಗಿ ಪಿಂಕ್ ಕಲರಲ್ಲಿದೆ. ಈ ಹೂಗಳೊಂದು 3 ಟೈಪಲ್ಲಿ ಬರುತ್ತೆ. ನಮ್ಮಲ್ಲಿರೋದು ಪಿಂಕ್, ರೆಡ್ ಬರುತ್ತೆ, ವೈಟ್ ಬರುತ್ತೆ, ಮತ್ತು ಬೇರೆ ಕಲರ್ ನಂಗೆ ಗೊತ್ತಿಲ್ಲ. ಮನೆಯ ಸುತ್ತಲೂ ಸ್ವಲ್ಪ ಜಾಗ ಇದೆ, ಹಾಗೆ ಸ್ವಲ್ಪ ಗಿಡಗಳನ್ನು ನೆಟ್ಟಿದ್ದಾರೆ ಹಣ್ಣುಗಳದ್ದು, ಚೀಕು ಗಿಡ, ಆಮೇಲೆ ಇದು ಲಾಂಗನ್ ಅಂತ ಗಿಡ. ಇದು ಅಂದರೆ ಲಾಂಗನ್ ಫ್ರೂಟ್ ಬರುತ್ತೆ, ನೀವು ಅಲ್ಲಿ ಹಾಕಿದ್ದೀನಿ ನೋಡಿ.
ಇದು ರಾಂಬೂಟನ್ ಗಿಡ, ಅಲ್ಲಿ ಮೇಲ್ಗಡೆ ಹಾಕಿದ್ದೇನೆ ನೋಡಿ, ಇದೆ ರಾಂಬೂಟನ್, ತುಂಬ ಚೆನ್ನಾಗಿರುತ್ತೆ.
ಹೀಗೆ ಸುಮಾರು ಪ್ಲಾಂಟ್ಸ್ಗಳನ್ನು ನೆಟ್ಟಿದ್ದಾರೆ. ಇದು ನೆಟ್ಟು ಅರೌಂಡ್ 3 ವರ್ಷವೂ ಆಗಿಲ್ಲ, ಸ್ವಲ್ಪ ಕಮ್ಮಿನೇ. ಹಾಗೆ ಮುಂದಿನ ವಿಡಿಯೋದಲ್ಲಿ ಯಾವಾಗ ಇದರಲ್ಲಿ ಹಣ್ಣಾಗುತ್ತೆ ನಾನು ನಿಮಗೆ ಅದನ್ನು ತೋರಿಸ್ತೇನೆ.
ಹೀಗೆ ನನ್ನ ಭಾವನವರು ಅವರ ಇಡೀ ಹಿತ್ತಲಲ್ಲಿ ಈ ಥರ ಗಿಡಗಳನ್ನು ನೆಟ್ಟಿದ್ದಾರೆ, ಫ್ರೂಟ್ಸ್ ಕೊಡುವಂಥ ಗಿಡಗಳು. ಹಾಗೂ ಕೆಲವು ವೆಜಿಟೇಬಲ್ಸ್ಗಳನ್ನು ನೆಟ್ಟಿದ್ದಾರೆ ಅವರು, ನನ್ನ ಅತ್ತೆಯವರು ನೆಟ್ಟಿದ್ದು. ಅದರಲ್ಲಿ ಕೆಲವು ನಾವು ಪದಾರ್ಥ ಮಾಡ್ಬೋದು. ಮತ್ತು ಕೋಕಮ್ ಅಂತ ನಿಮಗೆ ಗೊತ್ತಿದೆ ಅಲ್ಲ, ಅದು ಪುನರ್ಪುಳಿ ಅಂತ ಹೇಳ್ತಾರೆ, ಅದರ ಗಿಡ ಇದು. ಹಾಗೂ ನೆಕ್ಸ್ಟ್ ಹೋದರೆ ಇದು ಸಿಗುತ್ತೆ, ಇದು ನಿಮಗೆ ಗೊತ್ತಿದೆ ಕೊಕೊನಟ್ ಗಿಡ. ಆದರೆ ಅದನ್ನು ಗೆಂದಳಿ ಅಂತ ಹೇಳ್ತೀವಲ್ವ ಅದು. ಹಾಗೂ ಇಲ್ಲಿ ಬಿಂಬಲಿ ನಾವು ಪದಾರ್ಥಕ್ಕೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಂತರ ಬೇವು ಸೊಪ್ಪು. ಹೀಗೆ ಹಿತ್ತಲು ಇದ್ದರೆ ಒಳ್ಳೆಯದಾಗಿ ಚೆನ್ನಾಗಿ ನಾವೇ ನಮ್ಮ ವೆಜಿಟೇಬಲ್ಸನ್ನು ಆರ್ಗ್ಯಾನಿಕ್ ಆಗಿ ಬೆಳೆಸ್ಬೋದಲ್ವ. ಇದಕ್ಕೆ ಹೇಳ್ತಾರೆ ಗ್ರೀನ್ ಕಲರ್ ಬದನೆಕಾಯಿ. ನಾವು ಮಂಗಳೂರಲ್ಲಿ ಈ ಥರದ್ದೇ ಬದನೆಕಾಯಿ ಸಿಗೋದು. ಹಾಗೂ ನಾವು ಇದನ್ನೇ ಪದಾರ್ಥ ಮಾಡೋದು, ತುಂಬ ಟೇಸ್ಟಿಯಾಗಿರುತ್ತೆ, ನನಗಂತೂ ಇಷ್ಟ. ಇದಕ್ಕೆ ಗುಳ್ಳಕಾಯಿ ಅಂತಲೂ ಹೇಳ್ತಾರೆ ಇಲ್ಲಿ. ಕೆಲವರಿಗೆ ತಿಂದು ತಿಂದು ಬೇಜಾರಾಗಿರುತ್ತೆ, ಅದಕ್ಕೆ ಇಷ್ಟಪಡಲ್ಲ ಅಷ್ಟೂ. ಬೊಂಡದಲ್ಲಿ ತುಂಬ ವಿಧಗಳಿವೆ, ಅದರಲ್ಲಿ ಇದೊಂದು, ಅದು ಗೆಂದಳಿ ಅಂತ ಹೇಳ್ತೀವಲ್ವ, ಇದನ್ನು ನೆಟ್ಟು ನಾವು ಮನೆ ಯಾವಾಗ ಕಟ್ಟಿದ್ವಿ ಆ ಟೈಮಲ್ಲೇ ನೆಟ್ಟಿದ್ದು. ಒಂದು 3 ವರ್ಷ ಆಯಿತು ಇದಕ್ಕೆ, ಗೆಂದಳಿ ಮರಕ್ಕೆ. ಸೊ ಈಗ ಫ್ರೂಟ್ ಕೊಡ್ತಾ ಇದೆ. ಇನ್ನೊಂದು ವರ್ಷ ಬಂದರೆ ನಮಗೆಲ್ಲ ಗೆಂದಳಿ ಕೊಕೊನಟ್ ಸಿಗುತ್ತೆ ತಿನ್ನಲಿಕ್ಕೆ. ಆಮೇಲೆ ಇದು ಗೊತ್ತಿದೆ ಕಬ್ಬು, ಇಲ್ಲಿನ ಸುಮಾರು ಕಬ್ಬಾಯಿತು, ನಾವು ತಿಂದಿದ್ದೇವೆ. ಹಾಗೂ ಇಲ್ಲಿ ಒಂದು ಪಪ್ಪಾಯ ಗಿಡ ನೋಡ್ತಾ ಇದ್ದೀರಲ್ಲ, ಇದು ಈಗ ಮರ. ಎರಡು ಸರಿ ಇದರಲ್ಲಿ ಮರವಾಗಿ ಚೆನ್ನಾಗಿ ಒಂದು ಪಪ್ಪಾಯ ಕೊಡ್ತು, ದೊಡ್ಡ ದೊಡ್ಡದು ಪಪ್ಪಾಯ, ಅದು ಕಸಿಯದ್ದು. ನಂತರ ಇದು ಕಟ್ಟಾಯ್ತು ಎರಡು ಸಲ, ಅದರ ತುದಿಯೇ ಕಟ್ಟಾಯಿತು. ಈಗ ಮೂರನೇ ಸಲ ಇದರ ಚಿಗುರು ಬಂದ ಇದೆ, ಅದರಲ್ಲೂ ಪಪ್ಪಾಯ ಆಗಿದೆ. ಸೊ ಇದನ್ನು ಅದಕ್ಕೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ ಅಂತ ಅನಿಸುತ್ತೆ. ಹಾಗೂ ಇದು ಸೌದೆ ಒಲೆ, ಮುಂಚೆ ಎಲ್ಲ ನಾವು ಸೌದೆ ಒಲೆ ಮಾಡ್ತಿದ್ವಿ. ಈಗ ಒಂದು ಕೇವಲ ರೈಸ್ ಮಾಡಲಿಕ್ಕೆ ಮಾತ್ರ, ಅನ್ನ ಮಾಡೋದಾದರೆ ಅಥವಾ ಏನಾದರೂ ಮಾಡೋದಾದರೆ ಮಾತ್ರ ಅಲ್ಲಿ ಬೇಯಿಸಲಿಕ್ಕೆ ಇಡ್ತೀವಿ. ಹಾಗೂ ಇದು ಫುಲ್ ಹಿತ್ತಲು ನಮ್ಮದು. ಅಲ್ಲಿ ಒಂದು ಹಳೆ ಮನೆ ಇದೆ, ಅದು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಅದು ಪುರಾತನ ಕಾಲದಲ್ಲಿ ಕಟ್ಟಿದಂತೆ. ನಾನು ಮದುವೆ ಆಗಿ ಫಸ್ಟ್ ಬಂದದ್ದು ಅಲ್ಲೇ. ಇದು ಈಗ ಬಾವನ ಮನೆ. ಹಾಗೂ ಇಲ್ಲಿ ಫುಲ್ ಹಿತ್ತಲಲ್ಲಿ ಹೀಗೆ ಕೊಕೊನಟ್ ಟ್ರೀಸನ್ನು ನೆಟ್ಟಿದ್ದಾರೆ. ತುಂಬ ಕೊಕೊನಟ್ ಟ್ರೀಸ್ ಇದೆ. ನಮಗೆ ಕೊಕೊನಟ್ ನಾವು ತಗೊಂಡು ಹೋಗೋದಾದರೆ ಇಲ್ಲಿಂದನೇ ತಗೊಂಡು ಹೋಗ್ತೀವಿ. ಹಾಗೆ ಕೆಲವು ವೆಜಿಟೇಬಲ್ಸ್ ನೆಟ್ಟಿದ್ದಾರೆ. ಇದಕ್ಕೆ ಇದು ಸಿಹಿ ಕುಂಬಳಕಾಯಿ ಇಲ್ಲಿರೋದು, ತುಂಬ ಸಿಹಿ ಕುಂಬಳಕಾಯಿ ಆಯಿತು. ಹಾಗೂ ಇಲ್ಲಿ ದನದ ಕೊಟ್ಟಿಗೆ ಇದೆ ಒಂದು, ಒಂದೇ ದನ ಇರೋದು, ಮತ್ತು ಅದರ ಮಗು ಇದೆ. ಇದು ಕೊಟ್ಟಿಗೆ. ಈಗ ದನನ ಹೊರಗೆ ಕಟ್ಟಿದ್ದಾರೆ ನೋಡಿ. ಇದು ದನದ ಕರು, ಇಲ್ಲೇ ಕಟ್ಟೋದು. ಚಿಕ್ಕದಿದೆ, ಕ್ಯೂಟ್ ಆಗಿದೆ.
ನಾನು ಅದರ ಹತ್ರ ಹೋದರೆ ಅದು ಬೀಳ್ಬೋದು, ಇಲ್ಲಿ ಜಂಪ್ ಮಾಡಿ. ಅದಕ್ಕೆ ನಾನು ಅದರ ಹತ್ರ ಹೋಗಲ್ಲ. ನಾನು ಇನ್ನೊಂದು ಸೈಡಲ್ಲಿ ಹೋಗಿ, ಅಯ್ಯಯ್ಯೋ, ಬೀಳಲ್ಲ ಅಲ್ಲ. Ding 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 ding. ಆಹಾ, ಇದು ಪಂಪ್ ಸೆಟ್ ಆಯಿತಾ. ಈ ಥರ ಓಪನ್ ಮಾಡೋದು, ಇಲ್ಲಿ ಪಂಪ್ ಆನ್ ಮಾಡೋದು, ಬೋರ್ವೆಲ್ಲಿಂದ ನೀರು ಬರುತ್ತೆ. ಓಕೆ, ಇದು ನಮ್ಮ ತೋಟ ನೋಡಿ, ಹೀಗೆ ಇದೆ. ಎಷ್ಟು ಗ್ರೀನರಿ, ತುಂಬ ಖುಷಿಯಾಗುತ್ತೆ ಇಲ್ಲಿ ಬರುವಾಗ. ಇದು ನಮ್ಮ ವಿಲೇಜ್. ಓಕೆ, ಇದು ಮಾವಿನ ಮರ. ಇದೇನು ಗೊತ್ತಾ? ನಿಮ್ಗೆ ಗೊತ್ತಿರ್ಬೋದು, ನಾನು ಹೇಳಬೇಕಂತಿಲ್ಲ ಅಲ್ವಾ? ಇದು ನಮ್ಮ ಬಾಳೆಹಣ್ಣು. ಓಕೆ, ಬ್ಯೂಟಿಫುಲ್ ಆದ ಒಂದು ಫ್ಲವರು. ಇದಕ್ಕೆ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಅದು ಒಂದು ಹೋದರೆ ಸಾಕು, ಇಡೀ ಹಿತ್ತಲಲ್ಲಿ ಅದರದ್ದು ಎಂತ ಹೇಳ್ತಾರೆ, ಸಂಸಾರನ ಓಡುತ್ತೆ. ಸೊ ಆ ಥರದ್ದೊಂದು ಗಿಡ. ಹಾಗೂ ಓ, ಇಲ್ಲಿ ನೋಡಿ, ಇಲ್ಲಿ ಆಗಿದೆ ನೋಡಿ ಎಷ್ಟು ಮಾವಿನಕಾಯಿ. ವಾವ್ ಯಾರ್.
ಇದಕ್ಕೆ ಆ್ಯಕ್ಚುಲಿ ಬಳ್ಳಾರಿ ಅಂತ ಹೇಳ್ತಾರಾ ಏನೋ. ಹೌದು, ಇದಕ್ಕೆ ಬಳ್ಳಾರಿ ಅಂತ ಹೇಳ್ತಾರೆ. ಬೆಳ್ಳಾರಿ, ಬೆಳ್ಳಾರಿ ಅಂತ ಹೇಳ್ತೀವಿ ನಾವಿಲ್ಲಿ. ಇದು ಗೊತ್ತಿದೆಯಾ? ಇದು ಟ್ಯಾಮ್ರಿನ್ ಮರ, ಹುಣಸೆ ಮರ. ಎಷ್ಟು ದೊಡ್ಡದಿದೆ ಹುಣಸೆ ಮರ. ಓಕೆ, ನೆಕ್ಸ್ಟ್ ನಮ್ಮ ಬಾವಿ ಇದೆ. ಇದು ಹಳೇ ಕಾಲದ ಬಾವಿ. ಬಾವಿಯಲ್ಲಿ ನೀರುಂಟಾ ನೋಡೋಣ ಬನ್ನಿ.